ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಇದು Sarpanch Mahindra four seven five D I second hand tractor ಕೊಡೋದೈತಿ. ಈ ವಿಡಿಯೋದಾಗ ಈ ಥರದ ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಮತ್ತು ನಮ್ಮ U K H B tractor channel video ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆತರ ಒಂದು ಲೈಕ್ ಮಾಡಿರಿ ಮತ್ತು ನಿಮ್ಮ ಗೆಳೆಯರಿಗೆಲ್ಲ ಕಡೆ ಶೇರ್ ಮಾಡಿರಿ. ಇಂಥ ಒಳ್ಳೆ ಒಳ್ಳೆ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಗೆಳೆಯರದ Sarpanch Mahindra four seven five D I second hand tractor ಕೊಡೋದೈತಿ. ಎರಡು ಸಾವಿರದ ಹದಿನೈದು ಮಾಡಲ್ ಐತಿ. ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಹುಡ್ಡ ಗಿಡ್ಡ ಏನೂ ಇಲ್ಲ, ಬಂಪರ ಮೀಡಿಯಮ್ದಾಗ ಐತಿ. ಲೊಕೇಶನ್ ತರೀಕೆರೆ, ಚಿಕ್ಕಮಗಳೂರು ಸೈಡ. ಗೆಳೆಯರದು ಎರಡು ಸಾವಿರದ ಹದಿನೈದರ ಮಾಡಲ್ ಗಾಡಿ ಆದರೂ ಬರೀ ಒಂದು ಮೂರು ಸಾವಿರ ತಾಸು ಅಷ್ಟೇ ರನ್ನಿಂಗ್ ಆಗೈತಿ. ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಇಷ್ಟ ಆಯ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡ್ಬೋದು. ಇದ್ರ ಬಗ್ಗೆ ನಿಮ್ಗಿನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಟೈಟಲ್ದಾಗ ಮಾಲಕರ ನಂಬರ್ ಹಾಕಿರ್ತೇವೆ, ಫೋನ್ ಹಚ್ಚಿ ಕೇಳ್ಬೋದು ತೊಗೊಳೋರಾದ್ರೆ. ಮತ್ತು ನಿಮ್ಮ ಇಂಥ second hand tractor, trailer, bike, J C B ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅದ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ನಿಮ್ಮ ವಾಹನ ಕೂಡ ಯೂಟ್ಯೂಬ್ನ್ಯಾಗ ವೀಡಿಯೋಗಳು ಬರ್ತಾವೆ ಮತ್ತು ಹೆಚ್ಚಿನ ಲಾಭದಲ್ಲಿ ನಿಮ್ಮ ವಾಹನಗಳನ್ನು ನೀವೇ ಖುದ್ದಾಗಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೇವೆ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಯಾಕಪ್ಪ ಅಂದ್ರೆ ಕಡಿಮೆ ರೇಟ್ನ್ಯಾಗ ಸರ್ಪಂಚ್ ಮಹೀಂದ್ರ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಇದು ಪವರ್ ಸ್ಟೇರಿಂಗ್ ಬರ್ತೈತಿ. ಗೆಳೆಯರೇ, ಈ ವಿಡಿಯೋದಾಗ ಮೂರು ಟ್ರ್ಯಾಕ್ಟರ್ ಹಾಕೀನಿ. ಮೂರು ಬೇರೆ ಬೇರೆ ಲೊಕೇಶನ, ಬೇರೆ ಬೇರೆ ಮಾಡಲ, ಬೇರೆ ಬೇರೆ ರೇಟ, ಬೇರೆ ಬೇರೆ ಮೊಬೈಲ್ ನಂಬರ್ದವ. ಕನ್ಫ್ಯೂಸ್ ಮಾಡ್ಕೋಬ್ಯಾಡ್ರಿ. ಮೂರು ಥರದ್ದು ಮೊಬೈಲ್ ನಂಬರ ಡಿಸ್ಕ್ರಿಪ್ಷನ್ದಾಗ ಹಾಕಿರ್ತೀನಿ. ಫೋನ್ ಹಚ್ಚಿ ಕೇಳಿ, ಲೊಕೇಶನ್ಗೆ ಹೋಗಿ ನೋಡಿ, ಪೇಪರ್ಸ್ ನೋಡಿ ಖರೀದಿ ಮಾಡ್ಬೋದು. ಮತ್ತು ಈ ಸರ್ಪಂಚ್ ಮಹೀಂದ್ರದ four seven five D I ಈ ಥರದ್ದು ಏನು ಓನರ ಧಾರಣೆ ಹೇಳ್ಯಾನಪ್ಪ ಅಂದ್ರೆ ಎರಡು ಸಾವಿರದ ಹದಿನೈದು ಮಾಡಲ್ ಐತಿ. ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಲೊಕೇಶನ್ ತರೀಕೆರೆ. ಇದು ಫಸ್ಟ್ ಓನರ, ಇನ್ನು ತೊಗೊಳಾರ ನೀವು ಸೆಕೆಂಡ್ ಓನರ. ಪ್ರೈಸ ಗೆಳೆಯರೆ ಮೂರು ಲಕ್ಷದ ನಲ್ವತ್ತೈದು ಸಾವಿರ ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ನಿಮ್ಗೆ ಇಷ್ಟ ಆಯ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಬೋದು. ಮತ್ತು ಈ ಚಾನಲ್ದಾಗ ಇಂಥವ ಕಡಿಮೆ ರೇಟಿನ ವಾಹನಗಳ ವಿಡಿಯೋಗಳು ಹಾಕ್ತೀವಿ. ಹೊಸಬ್ರು ಯಾರು ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ. ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ, ಗೆಳೆಯರಿಗೆಲ್ಲ ಕಡೆ ಶೇರ್ ಮಾಡಿರಿ. ಇಂಥ ಒಳ್ಳೆ ಒಳ್ಳೆ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ಸರ್ಪಂಚ್ ಮಹೀಂದ್ರ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ ಗೆಳೆಯರೇ.
ಹಾಯ್ ಗೆಳೆಯರೇ, ಇದು Mahindra four seven five D I. ಇದು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಕೊಡೋದೈತಿ. ಇದು ಭೂಮಿಪುತ್ರ ಟ್ರ್ಯಾಕ್ಟರ್ ಐತಿ. ಇದರ ಮಾಡಲ್ ಎರಡು ಸಾವಿರದ ಇಪ್ಪತ್ತೊಂದು ಐತಿ. ಎಲ್ಲ ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಅಟ್ಯಾಚ್ ಬುಕ್ ಸಹ ಕೊಡ್ತೇವೆ ಅಂತ ಹೇಳ್ಯಾರ ಗೆಳೆಯರು. ಇನ್ನೂ ಟ್ರ್ಯಾಕ್ಟರ್ದ ವ್ಯಾರಂಟಿ ಐತಿ. ಮತ್ತು ಮೀಡಿಯಮ್ದಾಗ ಹುಡ್ಡ ಬಂಪರ್ ಅದಾವ. ಲೊಕೇಶನ್ ಬೆಂಗಳೂರ. ಪವರ್ ಸ್ಟೇರಿಂಗ್ ಬರ್ತೈತಿ ಗೆಳೆಯರು. ಇದು ಕೂಡ ಮೂರು ಸಾವಿರ ತಾಸು ಅಷ್ಟೇ ರನ್ನಿಂಗ್ ಆಗೈತಿ. ಗಾಡಿ ಮಾತ್ರ ಫ್ರೆಶ್ ಐತಿ. ಎರಡು ಸಾವಿರದ ಇಪ್ಪತ್ತೊಂದು ಮಾಡಲ್ ಐತಿ. ಇಷ್ಟ ಆಯ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡ್ಬೋದು ಗೆಳೆಯರು. ಇದ್ರ ಮ್ಯಾಗ ತೊಗೊಳೋರ್ದು ನಿಮ್ಗೆ ಲೋನ್ ಸಹ ಮಾಡಿಕೊಡ್ತೀವಿ ಅಂತ ಹೇಳ್ಯಾರ. ಇದು Mahindra four seven five D I Bhoomiputra. ಇದ್ರದ್ದು ಮಾಲಕರ ನಂಬರ್ ಹಾಕಿರ್ತೀವಿ ಡಿಸ್ಕ್ರಿಪ್ಷನ್ದಾಗ, ಫೋನ್ ಹಚ್ಚಿ ಕೇಳ್ಬೋದು. ಟ್ರ್ಯಾಕ್ಟರ್ ಖರೀದಿ ಮಾಡೋರಿದ್ರೆ ಅಷ್ಟೇ ಫೋನ್ ಹಚ್ಚ್ರಿ, ಇಲ್ಲಾಂದ್ರೆ ಫೋನ್ ಹಚ್ಚಬೇಡ್ರಿ ಅಂತ ಹೇಳ್ಯಾರ. ನೀವು ಕೂಡ ಹಾಗೆ ಮಾಡಿ. ಅವ್ರನ್ನ ಟಾರ್ಚರ್ ಮಾಡಿರಿ ಅಂದ್ರೆ ನಿಮ್ಮ ಫೋನೇ ಅವರು ರಿಸೀವ್ ಮಾಡೋಂಗಿಲ್ಲ. ತೊಗೊಳೋರಿದ್ರೆ ಅಷ್ಟೇ ಫೋನ್ ಹಚ್ಚ್ರಿ ಅಂತ ಹೇಳ್ಯಾರ. ಇದ್ರದ್ದು ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ, ಇನ್ಶೂರೆನ್ಸ್ ರನ್ನಿಂಗ್ ಐತಿ. ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಲೊಕೇಶನ್ ಬೆಂಗಳೂರ. ಮತ್ತು ಇದ್ರದ್ದು ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಭೂಮಿಪುತ್ರದ ಐದು ಲಕ್ಷದ ಮೂವತ್ತು ಸಾವಿರ ಪ್ರೈಸ್ ಹೇಳ್ಯಾರ. ಎರಡು ಸಾವಿರದ ಇಪ್ಪತ್ತೊಂದು ಮಾಡಲ್ ಐತಿ. ಲೋನ ಸೌಲಭ್ಯವಿದೆ ಅಂತ ಹೇಳ್ಯಾರ. ಗಾಡಿ ಗೆಳೆಯರೇ ಭಾಳ ದೊಡ್ಡದಿಲ್ಲ, ಇನ್ನೂ ಹೊಸದ ಇದ್ದಂಗೆ ಐತಿ. ನೀವು ಒಂದು ಸ್ವಲ್ಪ ತೊಗೊಳ್ಳೋರಿದ್ರೆ ಬೆಂಗ್ಳೂರಿಗೆ ಹೋಗಿ ಅದನ್ನು ನೋಡ್ಬೋದು ಹೊಡೆದಾಡಿ. ಮತ್ತು ಈ ಚಾನಲ್ದಾಗ ಇಂಥವು ಕಡಿಮೆ ರೇಟಿನ ವಾಹನಗಳ ವಿಡಿಯೋಗಳು ಹಾಕ್ತೀವಿ. ಹೊಸಬ್ರು ಯಾರು ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ, ಸ್ಕಿಪ್ ಮಾಡಿದ್ರೆ ನಿಮಗೇನು ಅರ್ಥ ಆಗಂಗಿಲ್ಲ, ದಯವಿಟ್ಟು ಹೇಳ್ತೀನಿ. ಮತ್ತು ಇಂಥ ಒಳ್ಳೆ ಒಳ್ಳೆ ವಿಡಿಯೋಗಳಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ಮತ್ತು ಇಲ್ಲಿ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಲೊಕೇಶನ್ಗೆ ಹೋಗಿ ಮೊದಲು ಟ್ರ್ಯಾಕ್ಟರ್ ನೋಡಿರಿ, ಪೇಪರ್ಸ್ ನೋಡಿರಿ, ಕಂಡೀಷನ್ ನೋಡಿರಿ, ಇಷ್ಟ ಆದ್ಮ್ಯಾಗ ಖರೀದಿ ಮಾಡ್ಕೊಳ್ರಿ. ಈ ಮೈನ್ ಭೂಮಿಪುತ್ರ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಯ್ ಗೆಳೆಯರೇ, ಇದು Eicher four eight zero ಐತಿ. ಇದು ಟ್ರ್ಯಾಕ್ಟರ್ ಒಂದ ಕೊಡೋದೈತಿ. ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಐತಿ. ಲೊಕೇಶನ್ ಗೆಳೆಯರೇ ಬೇರೆ ರಾಜ್ಯದ ಐತಿ, ತಮಿಳ್ನಾಡ್ದು ಐತಿ. ನೀವು ಸ್ವಲ್ಪ ತೊಗೊಳೋರಿದ್ರೆ ಹುಷಾರಾಗಿ ತೊಗೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಇದು ಟ್ರ್ಯಾಕ್ಟರ್ ಒಂದ ಕೊಡೋದೈತಿ ಐಸರ. ಇದ್ರದ್ದು ಪೇಪರ್ಸ್ ಎಲ್ಲ ಕ್ಲಿಯರ ರನ್ನಿಂಗ್ ಅದಾವ ಅಂತ ಹೇಳ್ಯಾರ. ಬಂಪರ್ ಗಿಂಪರ್ ಏನೂ ಇಲ್ಲ, ಹುಡ್ಡ ಐತಿ. ಅದರ ಆ ಕಡೆ ತಮಿಳ್ನಾಡು ಕಡೆ ಸೈಡ್ ಹುಡ್ಡ ಐತಿ. ಇಷ್ಟ ಇದ್ದು ಅಂದ್ರೆ ಗೆಳೆಯರೇ ಮೂರು ಟ್ರ್ಯಾಕ್ಟರ್ ಲೊಕೇಶನ್ಗೆ ಹೋಗಿ ಪೇಪರ್ಸ ಕಂಡೀಷನ್ ನೋಡಿ ಖರೀದಿ ಮಾಡ್ಬೋದು. ಮೂರು ಕಡಿಮೆ ರೇಟ್ನ್ಯಾಗ ಅದಾವ. ಮತ್ತು ಮೂರು ತುರ್ದು ಬೇರೆ ಬೇರೆ ಲೊಕೇಶನ್ ಅದಾವ, ಬೇರೆ ಬೇರೆ ರೇಟ್ ಅದಾವ, ಬೇರೆ ಬೇರೆ ಮಾಡಲ್ ಅದಾವ, ಬೇರೆ ಬೇರೆ ಮೊಬೈಲ್ ನಂಬರ್ ಅದಾವ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ತೊಗೊಳೋರಾದ್ರೆ ಹುಷಾರಾಗಿ ತೊಗೊಳ್ರಿ.
ಇದು ಐಸರ ಟ್ರ್ಯಾಕ್ಟರ ಒಳ್ಳೆ ಕಂಡೀಷನ್ ಐತಿ. ಪ್ರೈಸ್ದಾಗೂ ಮಾತ್ರ ಕಡಿಮೆ ಐತಿ. ಅದಕ್ಕೆ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಬೋದು. ಇದ್ರದ್ದು ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಎರಡು ಸಾವಿರದ ಹದಿನಾಲ್ಕು ಮಾಡಲ, ಸಿಂಗಲ್ ಓನರ, ಪೇಪರ್ಸ್ ಎಲ್ಲ ರನ್ನಿಂಗ, ಲೊಕೇಶನ್ ತಮಿಳ್ನಾಡು. ಗೆಳೆಯರ, ಪ್ರೈಸ್ದಾಗ ಎಷ್ಟು ಐತಿ ಅಂದ್ರೆ ಎಷ್ಟು ಐತಪ್ಪ ಅಂದ್ರೆ ಬರೀ ಎರಡು ಲಕ್ಷ ಎಪ್ಪತ್ತು ಸಾವಿರ ಪ್ರೈಸ್ ಹೇಳ್ಯಾರ. ಅದ ಪ್ರೈಸ್ದಾಗ ಕೂಡ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ನಿಮ್ಗೆ ಇಷ್ಟ ಆಯ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡಿರಿ, ಖರೀದಿ ಮಾಡಿಕೊಡ್ರಿ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಯಾಕಪ್ಪ ಅಂದ್ರೆ ಕಡಿಮೆ ರೇಟ್ನ್ಯಾಗ ಮೂರು ಟ್ಯಾಕ್ಟ್ರ್ ಮಾರಾಟಕ್ಕಿವೆ. ಮತ್ತು ನಮ್ಮ U K H B tractor channel video ಯಾರು ಹೊಸಬ್ರು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಈ ವಿಡಿಯೋ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಎಲ್ಲ ಕಡೆ ಗೆಳೆಯರಿಗೆ ವಾಟ್ಸಪ್ದಾಗ ಲಿಂಕ ಶೇರ್ ಮಾಡಿರಿ. ಮತ್ತು ಇವು ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತು ಮುಂದಿನ ನಿಮ್ಗೆ ಇಂಥ ಒಳ್ಳೆ ಒಳ್ಳೆ ವಿಡಿಯೋಗಳು ತರ್ಲಾಕ ಪ್ರಯತ್ನ ಮಾಡ್ತೀವಿ. ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಮತ್ತು ನಿಮಗೆ ವಾಹನಗಳು ಕೊಡುವುದು ಅಂದ್ರೆ ನಮ್ಮ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.